Hello everyone, welcome back to my daily cooking vlogs. ಇವತ್ತು ಶುಕ್ರವಾರ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಿತೇಶ್ ಸಹ ಸ್ವಲ್ಪ ಸ್ಕೂಲಿಂದ ಬಂದು ಸ್ನ್ಯಾಕ್ಸ್ ಎಲ್ಲ ತಿಂದು ಹೊರಗಡೆ ಸೈಕಲ್ ಆಡೋಕ್ಕೆ ಹೋಗಿದ್ದ. ನಾನು ಸಂಜೆ ಮೇಲೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕರ್ಬೇವಿನ ಪೌಡರು ಸ್ವಲ್ಪನೇ ಸ್ವಲ್ಪ ಇದೆ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಕರ್ಬೇವು ಒಂದು 2 ಕಟ್ಟು ಆಗೋಷ್ಟು ತಂದು ತೊಳೆದು ಆರಾಕಿದ್ದೀನಿ. ಹಾಗೆಯೇ ಬೆಳಗ್ಗೆ ರೊಟ್ಟಿಗೆ ನಾನು ಕಾಲಿಫ್ಲವರ್ ಬಟಾಣಿ ಕುರ್ಮಾ ಮಾಡಿದ್ದೆ, ಅದೇನೇ ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು. ಇನ್ನು ರಾತ್ರಿಗೆ ಅದಕ್ಕೇ ಚಪಾತಿ ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ನೆನ್ನೆದೇ ರಸಮ್ ಇತ್ತು, ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಅದು ಕರೆಕ್ಟ್ ಆಯಿತು. ಇನ್ನು ರಾತ್ರಿಗೆ ಮತ್ತೆ ಚಪಾತಿ ಕಲಸಿದ್ರೆ ಕುರ್ಮಾನೂ ಸಹ ಖಾಲಿ ಆಗುತ್ತೆ. ಅಷ್ಟರಲ್ಲಿ ಇನ್ನೇನು ಚಪಾತಿ 7 ಗಂಟೆ ಮೇಲೆ ಕಲಸಿದ್ರಾಯಿತು, ಇಷ್ಟೊತ್ತಿಗೆ ಏನೂ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಮ್ಮ ನೇಬರ್ ಒಬ್ಬರು ಹುರುಳಿಕಾಯಿ ಕೊಟ್ಟಿದ್ದರು ಒಂದು 4. ಸೊ ಅದನ್ನು ಹಾಗೆ ಇಟ್ಟರೆ ಬೇಗ ಹಣ್ಣಾಗ್ಬಿಡುತ್ತೆ. ಇನ್ನು ಅದನ್ನು ಬೇಗ ಪದೇ ಪದೇ ಜ್ಯೂಸ್ ಮಾಡಿನೂ ಸಹ ಕುಡಿಲಿಕ್ಕಾಗಲ್ಲ. ಚಿತ್ರಾನ್ನ ಇವಾಗಿನ್ನೂ ಮೊನ್ನೆ ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಿದ್ದೆ ಅಂತ ಅಂದ್ಬಿಟ್ಟು ಉಪ್ಪಿನಕಾಯಿ ಆದರೂ ಹಾಕ್ಬಿಡೋಣ, ಅಂದರೆ ಉಪ್ಪು ನೆನೆಸಿಟ್ರೆ ಒಂದು 3-4 ದಿನ ಆದಮೇಲೆ ಉಪ್ಪಿನಕಾಯಿ ಹಾಕ್ಬೋದಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಉಪ್ಪಿನಕಾಯಿಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಯಾವ ಬಾಕ್ಸ್ನಲ್ಲಿ ನೀವು ನೆನೆ ಹಾಕ್ತೀರಾ ಕಾಯಿ, ಅದಕ್ಕೆ ತಳದಲ್ಲಿ ಒಂದು ಹಿಡಿ ಆಗೋಷ್ಟು ಹರಳುಪ್ಪನ್ನ ಹಾಕಬೇಕು. ಆದಷ್ಟು ಉಪ್ಪಿನಕಾಯಿಗೆ ಹರಳುಪ್ಪು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು, ಹಾಗೆಯೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ನಮಗೆ ಜಾಸ್ತಿ ರಸ ಸಿಗುತ್ತೆ ಉಪ್ಪಿನಕಾಯ್ದು. ಇಲ್ಲ ಅಂದರೆ ಪುಡಿ ಉಪ್ಪು ಹಾಕಿದ್ರೆ ಅಷ್ಟಾಗಿ ನನಗೇನು ಅಷ್ಟಿಷ್ಟ ಆಗಲ್ಲ. ಹಾಗೆ ಕೆಲವೊಬ್ರಿಗೆ ಉಪ್ಪು ಎಷ್ಟು ಹಾಕಬೇಕು ಅನ್ನೋದನ್ನು ಗೊತ್ತಾಗೋದಿಲ್ಲ. ನಾನು ಈ ರೀತಿ ಮಾಡ್ಕೋತೀನಿ. ಫಸ್ಟ್ ತಳದಲ್ಲಿ ಒಂದು ಹಿಡಿ ಹಾಕಿರ್ತೀನಿ ಅಲ್ವಾ, ಪ್ರತಿಯೊಂದು ಕಾಯಿನ ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ ನಂತರನೂ ಒಂದು ಮುಕ್ಕಾಲು ಹಿಡಿ ಆಗೋಷ್ಟು, ತುಂಬ ಒಂದು ಭರ್ತಿ ಆಗೋಷ್ಟು ಉಪ್ಪು ಹಾಕಲ್ಲ, ಒಂದು ಮುಕ್ಕಾಲು ಮುಕ್ಕಾಲು ಹಿಡಿ ಆಗೋಷ್ಟು ಉಪ್ಪನ್ನ ನಾನು ಅದ್ರ ಮೇಲೆ ಹಾಕ್ತಾ ಹೋಗ್ತೀನಿ. ಸೊ ಇಲ್ಲಿ 4 ಕಾಯಿ ತೊಗೊಂಡಿದ್ದೀನಿ. ತಳದಲ್ಲಿ ಒಂದು ಹಿಡಿ ಉಪ್ಪು ಹಾಕಿದ್ದೆ. ಪ್ರತಿಯೊಂದು ಕಾಯಿ ಹಾಕಿದ್ಮೇಲೆ ಒಂದು 4 ಹಿಡಿ, ಅಂದರೆ ಟೋಟಲ್ ಒಂದು 5 ಹಿಡಿ ಉಪ್ಪು ಹಾಕಿದ್ದೀನಿ. ಉಪ್ಪು ಮುಂದೆ ಆದರೂ ಪರವಾಗಿಲ್ಲ, ಅದು ನೆನಿತಾ ನೆನಿತಾ ಸ್ವಲ್ಪ ಹಿಡ್ಕೊಳ್ಳುತ್ತೆ ಚೆನ್ನಾಗಿ ಕಾಯಿಗೆ. ಸೊ ಇದೇ ರೀತಿ ಎಲ್ಲ ಕಾಯಿನೂ ಹಾಕಿ ನಾನು ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಒಂದು 3 ದಿನ ಬೇಕು ಅದು ಉಪ್ಪು ಚೆನ್ನಾಗಿ ಕರಗಿ ನೀರು ಬಿಟ್ಕೊಳ್ಳೋ ಅಷ್ಟರಲ್ಲಿ. 3-4 ದಿನ ಆದಮೇಲೆ ಅದಕ್ಕೆ ಉಪ್ಪಿನಕಾಯಿ ಹಾಕೋಣ, ಮಸಾಲೆ ಎಲ್ಲ ರುಬ್ಬಿ ಅಂತ ಅಂದ್ಬಿಟ್ಟು ಹಾಗೆ ಸೈಡ್ನಲ್ಲಿ ಇಟ್ಟೆ. ಫ್ರಿಜ್ನಲ್ಲೇನು ಇಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಸೈಡ್ನಲ್ಲೇ ಇಡ್ಬೋದು, ಅಂದರೆ ಹೊರಗಡೆನೇ ಇಡ್ಬೋದು. ಹಾಗೆ ಸುಮಾರು ಜನ ಉಪ್ಪಿನ ಜಾಡಿಗೆ ಹಾಕಿ, ಗಾಜಿನ ಬಾಕ್ಸಿಗೆ ಹಾಕಿ ಅಂತೆಲ್ಲ ಅಂತ. ನಮ್ಮ ಮನೆಯಲ್ಲಿ ಗಾಜಿನ ಬಾಕ್ಸು ಅಷ್ಟೊಂದು ದೊಡ್ಡದಿಲ್ಲ, ಆ್ಯಂಡ್ ನನ್ನ ಕೈ ಸ್ವಲ್ಪ ಭದ್ರನೂ ಇಲ್ಲ, ಅಂದರೆ ಎತ್ಕೊಂಡ ತಕ್ಷಣ ಎಲ್ಲಿ ಒಡೆದೋಗ್ಬಿಡುತ್ತೋ, ತೊಳಿಬೇಕಾದ್ರೆ ಎಲ್ಲಿ ಒಡೆದೋಗ್ಬಿಡುತ್ತೋ ಅನ್ನೋದ್ರಲ್ಲೇ ಇರ್ತೀನಿ. ಸೊ ಹಾಗಾಗಿ ನಾನು ಗ್ಲಾಸ್ದು ಅಷ್ಟಾಗಿ ಯೂಸ್ ಮಾಡಲ್ಲ. ಇನ್ನು ಉಪ್ಪಿಂದು ಜಾಡಿ ಇದೆ, ಆದರೆ ಅದರಲ್ಲಿ ಹಾಕಿದ್ರೆ ನಾನು ಫಸ್ಟೆಲ್ಲ ಹಾಕಿ ಟ್ರೈ ಮಾಡಿದ್ದೆ, ತುಂಬ ಬೇಗನೆ ಒಂಥರ ಮೇಲ್ಗಡೆ ಉಪ್ಪಿನಕಾಯಿ ಮೇಲ್ಗಡೆ ಎಲ್ಲ ವೈಟ್ ವೈಟ್ ಬಂದಂಗೆ ಆಗೋಗ್ತಾಯಿತ್ತು. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಲ್ಲ ನಾನಿವಾಗ.
ರಾತ್ರಿ ಎಲ್ಲ ಚಪಾತಿ ತಿಂದು ನಾವು ಮಲ್ಕೊಂಡಿದ್ದಾಯಿತು. ಇದು ಬೆಳಗ್ಗೆ ಆ್ಯಸ್ ಯೂಶ್ವಲ್ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ಇವತ್ತು ಘೀ ರೈಸ್ ಮಾಡೋಣ ಅಂತ. ಹೇಗೆ ಇದ್ರೂ ಸ್ಯಾಟರ್ಡೆ ಹಿತೈಶ್ ಲಂಚ್ ಬಾಕ್ಸ್ ತೊಗೊಂಡು ಹೋಗೋ ಹಾಗಿಲ್ಲ. ಸೊ ಘೀ ರೈಸ್ ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಘೀ ರೈಸ್ಗೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಪುದೀನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಘೀ ರೈಸ್ಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿಗೆ ಒಂದು ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕಿ ಚೆನ್ನಾಗಿ ರುಬ್ಬಿ ಇಟ್ಕೋತಾ ಇದ್ದೀನಿ. ಇದು ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ ಘೀ ರೈಸು. ಏಕೆಂದರೆ ನಾವು ನಾರ್ಮಲಾಗಿ ತೆಂಗಿನಕಾಯಿ ಹಾಲಿಂದ ಘೀ ರೈಸ್ನ ಮಾಡ್ತಾ ಇರ್ತೀವಿ. ಹಾಲೇನು ತೆಂಗಿನಕಾಯಿ ಹಾಲು ತೊಗೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ಕಾಯಿ ಮತ್ತು ಗಸಗಸೆ ರುಬ್ಬ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರುಬ್ಬೋದಕ್ಕೆ ನಾನು ಹಾಲನ್ನು ಯೂಸ್ ಮಾಡ್ತಾ ಇದ್ದೀನಿ, ನಾರ್ಮಲ್ ಹಾಲು. ಕಾಯಿ ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಟಿರೋದನ್ನ ಯೂಸ್ ಮಾಡಿದ್ದಕ್ಕೆ ನಾನು ಸ್ವಲ್ಪ ಬಿಸಿ ಹಾಲನ್ನು ಹಾಕಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆಯೇ ಇನ್ಸ್ಟಾಪಾಟ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಮೊದಲಿಗೆ ಜೀರಿಗೆ ಹಾಕಿ ಮಿಕ್ಕಿದೆಲ್ಲ ಪಲಾವ್ ಮಸಾಲೆ ಹಾಕ್ತಾಯಿದ್ದೀನಿ. ಅಂದರೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಅನಾನಸ್ ಹೂವು, ಮರಾಠ ಮೊಗ್ಗು, ಬೇಕಿದ್ದರೆ ಸೋಂಪು ಹಾಕ್ಕೋಬೋದು. ನಾನು ಒಂದು ಎಳೆ ಆಗೋಷ್ಟು ಜಾಪತ್ರೆನೂ ಸಹ ಹಾಕಿದ್ದೀನಿ. ಇವಿಷ್ಟನ್ನು ಒಂದು 15 ಸೆಕೆಂಡ್ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಸಣ್ಣ ಸಣ್ಣಕ್ಕೆ ಒಂದು 3 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ಒಂದು ಹಿಡಿ ಗೋಡಂಬಿನೂ ಸಹ ಹಾಕಿ ಗೋಡಂಬಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಬೇಕು. ನಿಮಗೆ ಮೆಣಸಿನ್ಕಾಯಿ ಈ ರೀತಿ ನಮಗೆ ಖಾರ ಆಗುತ್ತೆ ಬಾಯಿ ಬಾಯಿಗೆ ಸಿಕ್ಕಿದಾಗ ಅಂತ ಅಂದವರು ಸ್ಲಿಟ್ ಮಾಡಿನೂ ಸಹ ಒಂದು 3ರಿಂದ 4 ಮೆಣಸಿನ್ಕಾಯಿನ ಹಾಕೋಬೋದು. ಒಂದು ಹಿಡಿ ಪುದೀನ ಹಾಕಿದ್ದೀನಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಒಂದೇ ಒಂದು ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿರೋದನ್ನು ಸಹ ಸೇರಿಸಿದ್ದೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಸೇರಿಸಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ಘೀ ರೈಸು. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ನೀವು ತೆಂಗಿನಕಾಯಿ ಹಾಲನ್ನು ಹಾಕಿ ಮಾಡ್ತಾಯಿದ್ರೆ ಈ ಘೀ ರೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಇದಕ್ಕೆ ಬಟಾಣಿ ಸೇರಿಸ್ಕೋಬೋದು, ನಾನಿಲ್ಲಿ ಬಟಾಣಿ ಹಾಕಿಲ್ಲ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದ್ದ ಹಾಗೆ ರುಬ್ಕೊಂಡಿದ್ದಂಥ ಮಸಾಲೆನ ಸೇರಿಸಿ, ಅಂದರೆ ಮಸಾಲೆ ಅಂದರೆ ಬರೀ ಕಾಯಿ ಮತ್ತು ಗಸಗಸೆ ಅಷ್ಟೇ, ಅದನ್ನು ಸಹ ಹಾಕಿ ಅದು ಸ್ವಲ್ಪ ಗಟ್ಟಿ ಆಗೋವರೆಗೆ, ಅಂದರೆ ಅದರಲ್ಲಿ ನೀರು ಅಂಶ ಇರುತ್ತೆ ಅಲ್ವಾ, ಅದೆಲ್ಲ ಹೋಗೋವರೆಗೆ ಫ್ರೈ ಮಾಡಿಕೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದಂಥ ಅಕ್ಕಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಒಂದು 2ರಿಂದ 3 ನಿಮಿಷ. ಅಕ್ಕಿನೂ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಹಾಲನ್ನು ಅಳತೆ ಮಾಡಿ ಇಟ್ಕೋತಾ ಇದ್ದೀನಿ. ಆಲ್ರೆಡಿ ಅಳತೆ ಮಾಡಿದ್ದೀನಿ. ಅಂದರೆ 1 ಕಪ್ ಅಕ್ಕಿಗೆ 1 ಕಪ್ ಹಾಲು, 1 ಕಪ್ ನೀರನ್ನು ಹಾಕಿ ಅಳತೆ ಮಾಡಿ ಇಟ್ಕೊಂಡಿದ್ದೆ ನಾನು. ಇವಾಗ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ನೀಟಾಗಿ ಮಿಕ್ಸರ್ ಜಾರಲ್ಲಿರುವಂಥ ಮಸಾಲೆ ಎಲ್ಲನೂ ತೆಗೆದು ಇದಕ್ಕೆ ಹಾಕ್ತಾಯಿದ್ದೀನಿ. 1 ಕಪ್ ಅಕ್ಕಿ ಹಾಕಿದರೆ 2 ಕಪ್ ಆಗೋಷ್ಟು ನೀವು ಟೋಟಲಾಗಿ ನೀರನ್ನು ಸಹ ಹಾಕೋಬೋದು. ಏಕೆಂದರೆ ರುಬ್ಬೋದಕ್ಕೆ ನಾವು ಹಾಲು ಹಾಕಿರ್ತೀವಿ ಅಲ್ವಾ, ಬೇಡ ನಿಮಗೆ ಜಾಸ್ತಿ ಹಾಲು ಅನ್ಸೋದಾದರೆ ನೀರನ್ನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನಿಲ್ಲಿ 1 ಲೋಟ ಹಾಲು 1 ಲೋಟ ನೀರನ್ನು ಮಿಕ್ಸ್ ಮಾಡಿದ್ದೀನಿ.
ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮ್ಯಾಟೊ ಅಷ್ಟೇ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿನೂ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಕುದಿ ಬಂದಾದ ನಂತರ ಕೊನೆಯಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಮೊದಲೇ ನೀವು ಯೋಚನೆ ಮಾಡಿರ್ಬೋದು, ಘೀ ರೈಸ್ ಅಂತ ಅಂದರು ಏನಕ್ಕಪ್ಪ ತುಪ್ಪನೇ ಹಾಕಲಿಲ್ಲ, ಎಣ್ಣೆ ಹಾಕಿದ್ರು ಅಂತ. ಸೊ ತುಪ್ಪ ಲಾಸ್ಟಲ್ಲಿ ಹಾಕಿದ್ರೆ ಅದ್ರದ್ದು ಫ್ಲೇವರ್ ಇರುತ್ತೆ ಹಾಗೇ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಬೇಕಂದರೆ ನೀವು ಒಗ್ಗರಣೆಗೂ ನಾವು ಎಣ್ಣೆ ಬದಲಾಗಿ ತುಪ್ಪನೇ ಸಹ ಯೂಸ್ ಮಾಡಿನೂ ಮಾಡ್ಬೋದು. ನೀಟಾಗಿ ಮಿಕ್ಸ್ ಮಾಡಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ರೈಸ್ ಅನ್ನೋ ಆಪ್ಷನ್ಗೆ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಒಂದು 12 ಮಿನಿಟ್ಸಲ್ಲೆಲ್ಲ ಇದು ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾನು ಬೆಳಗ್ಗೆಯಿಂದನೂ ಒಂದು ಲೋಟನೂ ಸಹ ಏನು ಹಾಲಾಗಲಿ ಕಾಫಿ ಆಗಲಿ ಕುಡ್ದಿರೋದಿಲ್ಲ ಅಲ್ವಾ, ಏಕೆಂದರೆ 7:30 ಅಷ್ಟರಲ್ಲೇ ತಿಂಡಿನೂ ಸಹ ರೆಡಿ ಆಗಿಬಿಟ್ಟಿರಬೇಕು ಮನೆಯಲ್ಲಿ. ಇನ್ನು ನಾನು ಕಾಫಿ ಕುಡಿತಾ ಕೂತ್ಕೊಂಡ್ರೆ ಅದರಲ್ಲೊಂದು 5-10 ನಿಮಿಷ ಅಲ್ಲೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಇಟ್ಬಿಟ್ಟು ಬಂದುಬಿಟ್ಟು ರೈಸ್ ಪಾಡಿಗೆ ರೈಸ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಕಾಫಿ ಕುಡಿಯೋಣ ಅಂತ ಇವಾಗ ಬರ್ತಾಯಿದ್ದೀನಿ. ಟೈಮ್ ಆಲ್ರೆಡಿ 7:25. ಇನ್ನೊಂದು 5-10 ಮಿನಿಟ್ಸ್ ಅವ್ನು ಸ್ನಾನದಿಂದ ಬರೋ ಅಷ್ಟರಲ್ಲೆಲ್ಲ ಅದು ರೆಡಿ ಆಗಿರುತ್ತೆ. ಸೊ ಕರೆಕ್ಟ್ ಆಗುತ್ತೆ. 7:50ಗೆಲ್ಲ ಅವ್ನಿಗೆ ತಿಂಡಿಗೆ ಕೊಟ್ಬಿಡ್ತೀನಿ ನಾನು. ನಿಮ್ಮ ಮನೆಯಲ್ಲಿ ಯಾವ ಟೈಮಿಗೆ ಮಕ್ಕಳು ಸ್ಕೂಲಿಗೆ ಹೋಗೋದು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಸಹ ಒಂದು 10 ನಿಮಿಷ ಹಾಗೇ ಮೊಬೈಲ್ ನೋಡ್ತಾ ಕಾಫಿ ಕುಡಿತಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇಲ್ಲಿ ಪ್ರೆಷರ್ ಸಹ ಹೋಗಿತ್ತು ಅಂತ ಅಂದ್ಬಿಟ್ಟು ನೀಟಾಗಿ ಇಲ್ಲಿ ಗೀ ರೈಸ್ನ ಓಪನ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ಹಾಕಿರ್ತೀವಲ್ವ, ಸೊ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತೆ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲೂ ತಳ ಹತ್ತಿಲ್ಲ, ನೀಟಾಗಿದೆ. ಸೊ ಫಸ್ಟೇ ಹಿತೈಷ್ಗೆ ತಿಂಡಿ ಕೊಡ್ತಾಯಿದ್ದೀನಿ ಬಿಸಿ ಬಿಸಿ. ಅವ್ನಿಗೆ ಅಷ್ಟಾಗಿ ಈ ಥರ ರೈಸ್ ಐಟಮ್ಸ್ನ ಲಂಚ್ ಬಾಕ್ಸಿಗೆ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ. ಚಿತ್ರಾನ್ನ ಒಂದು ತಿಂತಾನೆ ಅಷ್ಟೇ ಇಷ್ಟಪಟ್ಟು. ಈ ರೀತಿ ಪಲಾವು, ಘೀ ರೈಸು ಅದೆಲ್ಲ ಲಂಚ್ ಬಾಕ್ಸಿಗೆ ಹಾಕಿದ್ರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನಾನು ಲಂಚ್ ತೊಗೊಂಡು ಹೋಗದೇ ಇದ್ದಾಗ ಯಾವಾಗಾದರೂ ಇದ್ದಾಗ ಈ ರೀತಿ ಈ ರೈಸ್ ಐಟಮ್ಸ್ನ ನಾನು ಮಾಡ್ತಾಯಿರ್ತೀನಿ ಮನೆಯಲ್ಲಿ. ಸೊ ಇವತ್ತು ಸ್ವಲ್ಪ ಬೇಗನೂ ಆಗಬೇಕಾಗಿತ್ತು. ಆ್ಯಂಡ್ ನಾನು ವರ್ಕೌಟ್ ಮುಗಿಸ್ಕೊಂಡು ಬಂದಿದ್ದೂ ಸಹ ಲೇಟ್ ಆಯಿತು. ತರಕಾರಿ ಎಲ್ಲ ಹೆಚ್ಚೋಷ್ಟು ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬರೀ ಈರುಳ್ಳಿ ಟೊಮೆಟೊ ಅಷ್ಟೇ ಅಲ್ವಾ, ಇದಕ್ಕೇನು ಬೇರೆ ತರಕಾರಿ ಬೇಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಗೀ ರೈಸ್ನ ಮಾಡಿದೆ. ಜೊತೆಯಲ್ಲಿ ಯಾವುದಾದ್ರೂ ಗ್ರೇವಿ ಅಥವಾ ಚಟ್ನಿ, ಮೊಸರು ಬಜ್ಜಿ ಇದ್ದಿದ್ರೆ ಚೆನ್ನಾಗಿರೋದೇನೋ. ನಾವೇನಷ್ಟು ಅದೇ ಬೇಕು ಇದೇ ಬೇಕು ಅಂತ ಅನ್ನಲ್ಲ. ಸೊ ಅವ್ರ ಸೈಡಿಗೆ ಸ್ವಲ್ಪ ಚಿಪ್ಸೋ ಖಾರನೋ ಏನಾದರೂ ನೆಂಚ್ಕೊಂಡು ನಾವು ಟಿಫನ್ನ ಮುಗಿಸ್ಕೊಂಡ್ವಿ. ಟಿಫನ್ ಎಲ್ಲ ಆಗ್ತಾಯಿದ್ದ ಹಾಗೆ ನಾನು ಸ್ವಲ್ಪ ಟೆರೆಸಿಗೆ ಬಂದೆ, ಏನಾದರೂ ಕ್ಲೀನಿಂಗ್ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲಿ ಕೆಳಗಡೆನೇ ಒಂದು ನಿಂಬೆಹಣ್ಣು ಬಿದ್ದೋಗಿತ್ತು, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ನಿಂಬೆಹಣ್ಣು ಹಣ್ಣಾಗಿರೋದನ್ನ ಕಲೆಕ್ಟ್ ಮಾಡಿ ಹೋಗ್ತಾ ಇದ್ದೀನಿ.